ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ M S PowerPoint practical class thirty five ಇದರಲ್ಲಿ how to use fly out animation effect in M S PowerPoint, M S power ಪಾಯಿಂಟ್ದಲ್ಲಿ fly out animation ಎಫೆಕ್ಟನ್ನು ಯಾವ ರೀತಿಯಾಗಿ ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ. ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ಇವತ್ತಿನ ಕ್ಲಾಸದ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class M S PowerPoint practical class thirty six. ಇದರಲ್ಲಿ ನಾನು ಕೆಲವೊಂದು ಪವರ್ ಪಾಯಿಂಟ್ದಲ್ಲಿ ಉಪಯೋಗ ಆಗ್ತಕ್ಕಂಥ ಕೆಲವೊಂದು ಕೀಬೋರ್ಡ್ ಶಾರ್ಟ್ಕಟ್ ಕೀಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಈಗ ನಾನು ಪವರ್ ಪಾಯಿಂಟನ್ನು ಓಪನ್ ಮಾಡ್ಕೋತೀನಿ. ಪವರ್ ಪಾಯಿಂಟನ್ನು ಓಪನ್ ಮಾಡಿದ ನಂತರ ಆಲ್ರೆಡಿ ನಾನು ಇಲ್ಲಿ ಶಾರ್ಟ್ಕಟ್ ಕೀಗಳನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಅವುಗಳ ಉಪಯೋಗವನ್ನು ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ಆಗ ಇಲ್ಲಿ ಫೈಲ್ ಮೆನು ಬರ್ತದೆ. ಸೊ ಈ ಫೈಲ್ ಮೆನುದಲ್ಲಿ ಇಲ್ಲಿ ಶಾರ್ಟ್ಕಟ್ ಕೀ, ಇಲ್ಲಿ ಕಮಾಂಡ್ ಅಂದರೆ ಯಾವ ರೀತಿಯಾಗಿ ನಾವು ಯೂಸ್ ಮಾಡ್ಕೋಬೇಕು. ಎಕ್ಸಾಂಪಲ್ ಆಗಿ ಕಂಟ್ರೋಲ್ ಎನ್ ಇದೆ. ಸೊ ಇಲ್ಲಿ ಕಂಟ್ರೋಲ್ ಎನ್ನು ಇದು ನ್ಯೂ ಪ್ರೆಸೆಂಟೇಷನ್ ನಾವು ತೊಗೋಬೇಕಾಗಿತ್ತಂದರೆ ಕಂಟ್ರೋಲ್ ಎನ್ ಪ್ರೆಸ್ ಮಾಡ್ಕೋಬೇಕು. ಆಲ್ರೆಡಿ ನಾವು ಒಂದು ಪ್ರೆಸೆಂಟೇಷನಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ, ಮತ್ತೊಂದು ನಾವು ಹೊಸ ಪ್ರೆಸೆಂಟೇಷನ್ ಓಪನ್ ಮಾಡಬೇಕಾಗಿತ್ತಪ್ಪ ಅಂದ್ರೆ ಅಲ್ಲಿ ಕಂಟ್ರೋಲ್ ಎನ್ ಮಾಡಿತ್ತಂದರೆ ಹೊಸ ಒಂದು ಪ್ರೆಸೆಂಟೇಷನ್ ಓಪನ್ ಆಗ್ತದೆ, ಬ್ಲ್ಯಾಂಕ್ ಪ್ರೆಸೆಂಟೇಷನ್ ಓಪನ್ ಆಗ್ತದೆ. ಓಕೆ, ಆಮೇಲೆ next control O. Control O ಅಂದರೆ to open saved presentation. Already ನಾವು ಸೇವ್ ಮಾಡಿ ಇಟ್ಟಂಥ ಒಂದು ಪ್ರೆಸೆಂಟೇಷನನ್ನು ಓಪನ್ ಮಾಡ್ಕೋಬೇಕಾಗಿತ್ತಂದರೆ ಇಲ್ಲಿ ಕಂಟ್ರೋಲ್ ಓ. ಓಕೆ, ಇನ್ನು ಸೇವ್ ಮಾಡಬೇಕಾಗಿತ್ತಂದರೆ control S to save presentation. ಅಂದರೆ ಆಲ್ರೆಡಿ ನಾವೆಲ್ಲ ರೆಡಿ ಮಾಡಿದ್ದೀವಿ, ಸೊ ಅದನ್ನು ಸೇವ್ ಮಾಡಿ ಇಟ್ಕೋಬೇಕಾಗಿದೆ. ಸೊ ಅದನ್ನು ಸೇವ್ ಮಾಡಬೇಕಾದ್ರೆ shortcut key control S. So ನಾವಾಗ ಪ್ರಿಂಟ್ ತೊಗೋಬೇಕಾಗಿದೆ. ಸೊ ಅದನ್ನು ಕಂಟ್ರೋಲ್ ಪಿ ಮಾಡಿದೆ ಅಂದರೆ ಇಲ್ಲಿ ಪ್ರಿಂಟ್ ವಿಂಡೋ ಓಪನ್ ಆಗ್ತದೆ. ಓಕೆ, ಸೊ ಈ ಪ್ರಕಾರ ಇಲ್ಲಿ ಶಾರ್ಟ್ಕಟ್ ಕೀ ಫೈಲ್ ಮೆನುದಲ್ಲಿ ನೋಡ್ಕೋಬೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಹೋಮ್ ಟ್ಯಾಬ್. ಹೋಮ್ ಟ್ಯಾಬ್ದಲ್ಲಿ ಕ್ಲಿಪ್ ಬೋರ್ಡ್ ಗ್ರೂಪ್ ಬರ್ತದೆ. ಸೊ ಇಲ್ಲಿ ಬರ್ತಕ್ಕಂಥದ್ದು ಕಂಟ್ರೋಲ್ ಎಕ್ಸ್ ಬರ್ತದೆ, cut the selected text, shape or picture. Okay, ನಾವು ಯಾವುದಾದ್ರೂ ಒಂದು ನಮ್ಮ ಪ್ರೆಸೆಂಟೇಷನ್ದಲ್ಲಿ ಟೆಕ್ಸ್ಟನ್ನು ನಾವು ಕಟ್ ಮಾಡಬೇಕಾಗಿದೆ ಅಥವಾ ಶೇಪನ್ನು ಅಥವಾ ಪಿಕ್ಚರನ್ನು. ಸೊ ಅವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು, ಆಮೇಲೆ ಕಂಟ್ರೋಲ್ ಎಕ್ಸ್ ಹೊಡೆದ್ರೆ ಅವು ಏನಾಗ್ತಾವಪ್ಪ ಅಂದರೆ ಕಟ್ ಆಗ್ತವೆ. ಸೊ ಈ ಶಾರ್ಟ್ಕಟ್ ಕೀಯನ್ನು ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ಕಂಟ್ರೋಲ್ ಸಿ ಬರ್ತದೆ, copy the selected text, shape or picture. ಯಾವುದೇ ಒಂದು ಟೆಕ್ಸ್ಟ್ ಇರ್ಬೋದು, ಅದನ್ನು ಮತ್ತೆ ನಮ್ಗೆ ಪುನಃ ಕಾಪಿ ಬೇಕಾಗಿತ್ತಂದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು, ಕಂಟ್ರೋಲ್ ಸಿ ಪ್ರೆಸ್ ಮಾಡ್ಕೋಬೇಕು. ಶೇಪ್ ಬೇಕಾಗಿತ್ತು, ಪಿಕ್ಚರ್ ಬೇಕಾಗಿತ್ತಂದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಕಂಟ್ರೋಲ್ ಸಿ ಮಾಡಿ ನಾವು ಅದನ್ನು ಬೇರೆ ಕಡೆ ಪೇಸ್ಟ್ ಮಾಡ್ಕೋಬೋದು. ಇಲ್ಲಿ control V, paste, paste the copied or cut text, shape or picture. ನಾವು ಕಟ್ ಮಾಡಿದ್ದು ಇರ್ಬೋದು, ಕಾಪಿ ಮಾಡಿದ್ದು ಇರ್ಬೋದು, ಅವುಗಳನ್ನ ನಾನು ಬೇರೆ ಕಡೆ ಒಂದು ಸ್ಲೈಡ್ದಲ್ಲಿ, ನ್ಯೂ ಸ್ಲೈಡ್ದಲ್ಲಿ ನಾವು ಪೇಸ್ಟ್ ಮಾಡ್ಕೋಬೇಕಾಗಿತ್ತು ಅಥವಾ ಅದೇ ಒಂದು ಸ್ಲೈಡ್ದಲ್ಲಿ ನಾವು ಪೇಸ್ಟ್ ಮಾಡ್ಕೋದಿತ್ತಪ್ಪ ಅಂದರೆ ಇಲ್ಲಿ ಪೇಸ್ಟ್ ಮಾಡ್ಕೋಬೋದು. ಓಕೆ, ಇಲ್ಲಿ ಕಂಟ್ರೋಲ್ ವಿ ಮಾಡಿದರೆ ಪೇಸ್ಟ್ ಆಗ್ತದೆ. ಇನ್ನು ಸ್ಲೈಡ್ಸ್ ಗ್ರೂಪ್ದಲ್ಲಿ ಕಂಟ್ರೋಲ್ ಎಮ್, ನಾವು ಈ ಸ್ಲೈಡ್ ತೊಗೊಂಡಿದ್ದೇವೆ, ಆಲ್ರೆಡಿ ಸ್ಲೈಡ್ ತೊಗೊಂಡಿದ್ದೇವೆ, ಮತ್ತು ನಾವು ಹೊಸ ಸ್ಲೈಡನ್ನು ನಮ್ಗೆ ಬೇಕಾಗಿತ್ತಂದರೆ ನಮ್ಮ ಒಂದು ಪ್ರೆಸೆಂಟೇಷನಲ್ಲಿ ಹೊಸ ಸ್ಲೈಡ್ ಬೇಕಾಯ್ತಾರೆ ಇಲ್ಲಿ ಕಂಟ್ರೋಲ್ ಎಮ್ ಪ್ರೆಸ್ ಮಾಡ್ಕೋಬೇಕು, add a new slide. Okay, ಇದು ಕಂಟ್ರೋಲ್ ಎಮ್. ಸೊ ಇಲ್ಲಿ ಫಾಂಟ್ ಗ್ರೂಪ್ ಬರ್ತದೆ, ಇಲ್ಲಿ control B. Okay, bold the selected text. ನಾವು ನಮ್ಮ ಪ್ರೆಸೆಂಟೇಷನ್ದಲ್ಲಿ ಒಂದು ಬೋಲ್ಡ್ ಟೆಕ್ಸ್ಟ್ ಮಾಡ್ಕೋಬೇಕಾಗಿತ್ತಪ್ಪ ಅಂದ್ರೆ ಸೆಲೆಕ್ಟ್ ಮಾಡ್ಕೊಳ್ಳೋದು, ಕಂಟ್ರೋಲ್ ಬಿ ಮಾಡಿತ್ತಂದ್ರೆ ಅದು ಏನಾಗ್ತದೆ, ಬೋಲ್ಡ್ ಆಗ್ತದೆ, ಅಂದರೆ ಸ್ವಲ್ಪ ದಪ್ಪ ಅಕ್ಷರ ಆಗ್ತದೆ. ಓಕೆ, ಅದನ್ನು ಹೈಲೈಟ್ ಮಾಡಿ ತೋರಿಸ್ಕೋಬೋದು. ಆಮೇಲೆ ಕ್ರಾಸ್ ಇಟಾಲಿಕ್ ಮಾಡ್ಕೋಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಕಂಟ್ರೋಲ್ I. Okay, ನಾವು ಇಲ್ಲಿ ಕಂಟ್ರೋಲ್ I ಮಾಡಿದಂದ್ರೆ ಅದನ್ನು ಇಟಾಲಿಕ್ ಮಾಡ್ಕೋಬೋದು. Next control U, control U ಅಂದರೆ ಇಲ್ಲಿ ಅಂಡರ್ಲೈನ್, ನಾವು ಟೆಕ್ಸ್ಟಿಗೆ ಅಂಡರ್ಲೈನ್ ಕೊಡಬೇಕಾಗಿತ್ತಪ್ಪ ಅಂತಂದರೆ ಸೆಲೆಕ್ಟೆಡ್ ಟೆಕ್ಸ್ಟಿಗೆ ನಾವು ಕಂಟ್ರೋಲ್ you use ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಇನ್ಕ್ರೀಸ್ ಫಾಂಟ್ ಸೈಜ್, ನಾವು ಫಾಂಟ್ ಸೈಜನ್ನು ಇನ್ಕ್ರೀಸ್ ಮಾಡ್ಕೋಬೇಕಾಗಿತ್ತಂದ್ರೆ ನಾವು ಏನು ಮಾಡ್ಕೋಬೇಕು, ಶಾರ್ಟ್ಕಟ್ ಕೀ ಇಲ್ಲಿ ಕಂಟ್ರೋಲ್ ಶಿಫ್ಟ್ ಮತ್ತು ಇಲ್ಲಿ ಗ್ರೇಟರ್ ದ್ಯಾನ್. ಸೊ ಈಗ ಒಂದು ಹಿಡಿದು ನಾವು ಪ್ರೆಸ್ ಮಾಡಿದಪ್ಪ ಮೂರು ಅಂದ್ರೆ ಇಲ್ಲಿ ಫಾಂಟ್ ಸೆಲೆಕ್ಟೆಡ್ ಒಂದು ಫಾಂಟ್ ಏನು ಏನಾಗ್ತದೆ, ಒಂದು ಟೆಕ್ಸ್ಟ್ ಇನ್ಕ್ರೀಸ್ ಆಗ್ತದೆ. ಕಂಟ್ರೋಲ್ ಶಿಫ್ಟ್ ಮತ್ತು ಲೆಸ್ ದ್ಯಾನ್ ಸಿಂಬಲ್ ನಾವು ಯೂಸ್ ಮಾಡ್ಕೊಂಡಿದ್ದು ಅಂತ ಅಂದ್ರೆ ಅಲ್ಲಿ ನಾವೇನು ಮಾಡ್ಕೋಬೋದು, ಫಾಂಟ್ ಸೈಜ್ ಹೆಚ್ಚಾದದ್ದನ್ನು ಅದನ್ನು ಡಿಕ್ರೀಸ್ ಕಡಿಮೆ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಇವತ್ತು ನಾವು ಇಲ್ಲಿ ಯೂಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಇಲ್ಲಿ ಪ್ಯಾರಾಗ್ರಾಫ್ ಗ್ರೂಪ್ ಬರ್ತದೆ. ಸೊ ಇಲ್ಲಿ ನಾವು left align text within a box, ನಾವು ಪ್ರೆಸೆಂಟೇಷನ್ದಲ್ಲಿ ತೆಗೆದುಕೊಂಡಂಥ ಟೆಕ್ಸ್ಟ್ ಬಾಕ್ಸ್ದಲ್ಲಿ ನಾವು ಏನು ಮಾಡ್ಕೋಬೋದು, ಅಲೈನ್ಮೆಂಟ್ ಕೊಡ್ಬೋದು. ಓಕೆ, ಕಂಟ್ರೋಲ್ ಎಲ್ ಪ್ರೆಸ್ ಮಾಡಿದರೆ ನಾವು ಬರೆದಂಥ ಟೆಕ್ಸ್ಟು ಲೆಫ್ಟ್ಗೆ ಬರ್ತದೆ. ಸೊ ಇಲ್ಲಿ ಕಂಟ್ರೋಲ್ ಎ ಪ್ರೆಸ್ ಮಾಡಿದರೆ center align text within a box, ಅಂದರೆ ಆ ಬಾಕ್ಸ್ದಲ್ಲಿ ಸೆಂಟರ್ ಆಗಿ ಬರ್ತದೆ. ಕಂಟ್ರೋಲ್ ಆರ್ ಅಂದರೆ right align text within a box, ಅಂದರೆ ನಾವು ಒಂದು ಬಾಕ್ಸ್ದಲ್ಲಿ ಬರೆದಂಥ ಟೆಕ್ಸ್ಟು ಒಂದು ಕಂಟ್ರೋಲ್ ಆರ್ ಪ್ರೆಸ್ ಮಾಡಿದ್ದು ಅಂದ್ರೆ ರೈಟ್ಗೆ ಬರ್ತದೆ. ಓಕೆ, ಸೊ ಜಸ್ಟಿಫೈ ಅಂದರೆ justify align text within a box. ನಾವು ಬೋತ್ ಸೈಡ್ ಮಾರ್ಜಿನನ್ನು ಸೆಟ್ ಮಾಡ್ಕೋಬೇಕಾಗಿತ್ತು ಅಂದ್ರೆ ನಾವಿಲ್ಲಿ ನಾವೇನು ಮಾಡ್ಕೋಬೋದು, ಕಂಟ್ರೋಲ್ ಜೆ. ಓಕೆ, ಲೆಫ್ಟ್ ಮತ್ತು ರೈಟು ಈಕ್ವಲ್ ಆಗಿ ಮಾರ್ಜಿನ್ ನಾವು ಸೆಟ್ ಮಾಡ್ಕೋಬೋದು, ಕಂಟ್ರೋಲ್ ಜೆ ಯೂಸ್ ಮಾಡ್ಕೋಬೋದು. ಓಕೆ, ಇನ್ನು ನೆಕ್ಸ್ಟ್ ಎಡಿಟಿಂಗ್ ಗ್ರೂಪ್ದಲ್ಲಿ ಕಂಟ್ರೋಲ್ ಎಫ್ ಅಂದರೆ find next within the presentation. ನಮ್ಮ ಪ್ರೆಸೆಂಟೇಷನ್ದಲ್ಲಿ ನಾವು ಫೈಂಡ್ ಮಾಡ್ಕೋಬೇಕಾಗಿದೆ, ಯಾವುದಾದ್ರೂ ಒಂದು ವರ್ಡನ್ನು ಫೈಂಡ್ ಮಾಡ್ಕೋಬೇಕಾಗಿದೆ. ಸೊ ಕಂಟ್ರೋಲ್ ಎಫ್ ಮಾಡಿದಂದ್ರೆ ಒಂದು ಡೈಲಾಗ್ ಬಾಕ್ಸ್ ಬರ್ತದೆ. ಸೊ ಅಲ್ಲಿ ನಾವು ಫೈಂಡ್ ಫೈಂಡ್ ನಾವು ಮಾಡ್ಕೋಬೋದು. ಓಕೆ, ನಮ್ಗೆ ಬೇಕಾದಂಥ ವರ್ಡನ್ನು ಅಲ್ಲಿ ಟೈಪ್ ಮಾಡ್ಕೋದು, ಆಮೇಲೆ ಅಲ್ಲಿ ಫೈಂಡ್ ಮಾಡ್ಕೋತ ಹೋಗ್ಬಿಡ್ಬೇಕಾಗ್ತದೆ. ಸೊ ಕಂಟ್ರೋಲ್ ಎಚ್ ಅಂದ್ರೆ ರಿಪ್ಲೇಸ್ ಟೆಕ್ಸ್ಟ್. ನಮಗೆ ಒಂದು ಯಾವುದಾದ್ರೂ ಒಂದು ನೇಮ್ ನಾವು ಟೈಪ್ ಮಾಡ್ತಿರ್ತೀವಿ ಅಥವಾ ಒಂದು ಟೆಕ್ಸ್ಟ್ ಇದ್ದಿರ್ತದೆ, ಆ ಟೆಕ್ಸ್ಟ್ದ ಬದಲಾಗಿ ನಾವು ಬೇರೆ ಟೆಕ್ಸ್ಟನ್ನು ನಾವು ಇಲ್ಲಿ ಏನು ಮಾಡ್ಕೋಬೋದು, ರಿಪ್ಲೇಸ್ ಮಾಡ್ಬೋದು. ಆ ಇದ್ದಂಥ ಟೆಕ್ಸ್ಟನ್ನು ಏನು ಮಾಡ್ಕೋಬೋದು, ತೆಗೆದು ನಾವು ಬೇರೆ ಟೆಕ್ಸ್ಟನ್ನು ನಾವು ಹಾಕಬೇಕಾಗಿತ್ತಪ್ಪ ಅಂದರೆ ಇಲ್ಲಿ control H replace window open ಆಗ್ತದೆ. ಸೊ ಇಲ್ಲಿ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಈ ಟೆಕ್ಸ್ಟನ್ನು ತೆಗೆದು ಬೇರೆ ಟೆಕ್ಸ್ಟನ್ನು ಹಾಕ್ಬೋದು. ಓಕೆ, ಇಲ್ಲಿ ಕಂಟ್ರೋಲ್ ಎ, ಕಂಟ್ರೋಲ್ ಎ ಅಂದರೆ ಸೆಲೆಕ್ಟ್ ಆಲ್, ಎಲ್ಲನೂ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಯ್ತಂದ್ರೆ ಕಂಟ್ರೋಲ್ ಎ. ಓಕೆ, ಇನ್ನು ಇನ್ಸರ್ಟ್ ಟ್ಯಾಬ್ದಲ್ಲಿ ಒಂದು ಹೈಫರ್ ಲಿಂಕ್ ನಾವು ಆ್ಯಡ್ ಮಾಡ್ಕೋಬೇಕಾಯ್ತಪ್ಪ ನಮ್ಮ ಪ್ರೆಸೆಂಟೇಷನ್ದೊಳಗಡೆ ಅಂದರೆ ಇಲ್ಲಿ ಕಂಟ್ರೋಲ್ ಕೆ ಅನ್ನು ಯೂಸ್ ಮಾಡ್ಕೋಬೇಕು, ಆ್ಯಡ್ ಅ ಹೈಫರ್ ಲಿಂಕ್. ಇನ್ನು ನೆಕ್ಸ್ಟ್ ಸ್ಲೈಡ್ ಶೋ ಟ್ಯಾಬ್ ಅಂತ ಬರ್ತದೆ, ಇಲ್ಲಿ ಎಫ್ ಐ. ಓಕೆ, ಇಲ್ಲಿ ಎಫ್ ಐ ಮಾಡಿದಪ್ಪ ಅಂದರೆ ಇಲ್ಲಿ start the slide show from the first slide. Okay, ನಾವಿಲ್ಲಿ ಎಲ್ಲನೂ ರೆಡಿ ಮಾಡಿದ್ದೇವೆ, ಪ್ರೆಸೆಂಟೇಷನ್ ಎಲ್ಲ ರೆಡಿ ಆಗಿದೆ. ಈಗ ಸ್ಲೈಡ್ ಶೋ ಮಾಡಿ ನಾವು ತೋರಿಸ್ಬೇಕಾಗಿದೆ. ಅವಾಗ ನಾವು ಎಫ್ ಐ ಪ್ರೆಸ್ ಮಾಡಿದಪ್ಪ ಅಂತಂದ್ರೆ ಆಟೋಮೆಟಿಕ್ಕಾಗಿ ನಾವು ಕರ್ಸರ್ ಯಾವುದೋ ಒಂದು ಸ್ಲೈಡ್ದಲ್ಲಿ ಇದ್ರೂ ಕೂಡ ಫಸ್ಟ್ ಸ್ಲೈಡ್ನಿಂದ ಏನಾಗ್ತದಪ್ಪ ಅಂದ್ರೆ ಅದು ಶೋ ಆಗ್ತದೆ. ಸೊ ಅದಕ್ಕೆ ನಾವು ಇಲ್ಲಿ F I shortcut key functional ಕೀಸದಲ್ಲಿ ಇರ್ತಕ್ಕಂಥ ಎಫ್ ಐಯನ್ನು ಪ್ರೆಸ್ ಮಾಡ್ಕೋಬೇಕು. ಓಕೆ, ಇನ್ನು shift plus F five start the slide show from current slide. ಅಂದರೆ ಇಲ್ಲಿ ಏನಾಗ್ತದೆ, ನಾವು ಕರ್ಸರನ್ನು ಯಾವ ಸ್ಲೈಡ್ದಲ್ಲಿ ಇಟ್ಟಿದ್ದೇವಲ್ಲ ಆ ಸ್ಲೈಡ್ದಿಂದಲೇ ನಾವು ಒಂದು ಸ್ಲೈಡ್ ಶೋ ಮಾಡಬೇಕಾಗಿದೆ. ಆವಾಗ ನಾವು ಏನು ಮಾಡ್ಕೋಬೇಕಾಗ್ತದೆ, shift plus F five press ಮಾಡಿದ್ದು ಅಂತಂದ್ರೆ ಆ ಒಂದು ಕರೆಂಟ್ ಸ್ಲೈಡ್ ಎಲ್ಲಿಂದ ಇರ್ತದಪ್ಪ ಅಲ್ಲಿಂದ ಅದು ಶೋ ಆಗ್ತದೆ. ಸೊ ಇದನ್ನು ಕೂಡ ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ರಿವ್ಯೂ ಟ್ಯಾಬ್ದಲ್ಲಿ ಎಫ್ ಸೆವೆನ್ ನಾವು ಪ್ರೆಸ್ ಮಾಡಿದ್ದಪ್ಪ ಅಂದ್ರೆ ಅಲ್ಲಿ ಟು ಚೆಕ್ ಸ್ಪೆಲ್ಲಿಂಗ್. ನಮ್ಮ ಪ್ರೆಸೆಂಟೇಷನ್ದಲ್ಲಿ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತಪ್ಪ ಅಂತಂದರೆ ನಾವು ಇಲ್ಲಿ ಚೆಕ್ ಮಾಡ್ಕೋಬೋದು. ಅದಕ್ಕೆ ಒಂದು ಫಂಕ್ಷನಲ್ ಕೀಸ್ದಲ್ಲಿ ಇರ್ತಕ್ಕಂಥ ಎಫ್ ಸೆವೆನ್ ಪ್ರೆಸ್ ಮಾಡಿದಂದ್ರೆ ನಾವಿಲ್ಲಿ ಸ್ಪೆಲ್ಲಿಂಗ್ ಚೆಕ್ ಮಾಡ್ಕೋಬಹುದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸಲ್ಲಿ ನಾವು ಮೋಸ್ಟ್ ಯೂಸ್ಫುಲ್ ಶಾರ್ಟ್ಕಟ್ ಕೀಸ್ಗಳು ಅಂದರೆ ಒಂದು ಪವರ್ ಪಾಯಿಂಟ್ದಲ್ಲಿ ಬರ್ತಕ್ಕಂಥ ಒಂದು ಮೋಸ್ಟ್ ಯೂಸ್ಫುಲ್ ಶಾರ್ಟ್ಕಟ್ ಕೀಸ್ಗಳ ಬಗ್ಗೆ ನಾವು ಇವತ್ತು ತಿಳಿದುಕೊಂಡಿದ್ದೀವಿ. ಓಕೆ, ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.